ರಾಜ್ಯದಲ್ಲಿ 174 ಶಾಲೆಗಳನ್ನು ಪ್ರಾರಂಭಿಸಿದ್ದೇವೆ. ಸುಮಾರು 900 KPSC magnet ಶಾಲೆ ಆರಂಭಿಸುತ್ತೇವೆ ಎಂದು ಶಿಕ್ಷಣ ಸಚಿವ Madhu Bangarappa ಹೇಳಿದರು.
ಒಂದ್ ಸ್ಟೆಪ್ ತಳಗ
ನಿಮಗೂ ಇನ್ವಿಟೇಷನ್ ಇತ್ತು ಸರ್ ನಿನ್ನೆ ಡಿಸಿಎಂ?
ಯಾವಾಗ್ಲೂ ಇರ್ತದೆ, ಇದು ಒಳ್ಳೆ ಆಯ್ತಲ್ಲ.
ಅಲ್ಲ ಸರ್, ಮೊನ್ನೆ ಆಸಿಫ್ ಶೇಖ್ ಮನೆಗೂ ಇತ್ತು.
ಆಸಿಫ್ ಸೇಠ್ ಮನೆಗೆ ಹೋಗ್ಲಿಲ್ಲ, ಕರೆದಿದ್ರು ಜನರಲ್ ಆಗಿ, ನಿನ್ನೇನು ಹೋಗಕ್ ಆಗ್ಲಿಲ್ಲ. ಅದು ಬಿಟ್ಟು ಏನಾದ್ರು ಇದ್ರೆ ಹೇಳ್ರಿ, ಅವಕ್ಕೆಲ್ಲ ಉತ್ತರ ಕೊಡೋದಿಲ್ಲ ನಾವು.
ನಿನ್ನೆ ಇಲ್ಲ ಇಲ್ಲ, ಅಂದ್ರೆ
ಸರ್, ಅದೇ ಶಾಲಾ ದಾಖಲಾತಿ ಪ್ರಮಾಣ ಕಡಿಮೆ ಆಗ್ತಿದೆ ಅನ್ನುವಂಥದ್ದು, ಅದಕ್ಕೆ ಏನ್ ಮಾಡ್ತೀರಿ ನೀವು?
ಅದಕ್ಕೆ ಶಾಲಾ ದಾಖಲಾತಿಗೆ ಮೊನ್ನೆನೂ ಕೂಡ ನೀವು ಇದೇ ಪ್ರಶ್ನೆ ಒಳಗೆ ಕೇಳಿದ್ರಿ.
ಇಲ್ಲ, ಅದಕ್ಕೆ ಕೇಳಿಲ್ಲ sir.
LKG UKG open ಮಾಡಬೇಕು, 1ನೇ ಕ್ಲಾಸಿಗೆ ಬರ್ತಾರೆ ಮಕ್ಕಳು, ಹೈಸ್ಕೂಲ್ಗಳು ಓಪನ್ ಮಾಡಬೇಕು. ಹೋದ ಸತಿ ನಾವು ಬಂದಮೇಲೆ ಸುಮಾರು 174 ಹೈಸ್ಕೂಲ್ಸ್ ಓಪನ್ ಮಾಡಿದ್ವಿ, ಹೈಸ್ಕೂಲ್ ಇರಲಿಲ್ಲ.
ಹಾಂ.
ಆಮೇಲೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಬೇಕು, ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಅಂದರೆ ವಿಶ್ವಾಸ ಬರಲ್ಲ. KPS ಶಾಲೆಗಳನ್ನು ಜಾಸ್ತಿ ಮಾಡಬೇಕು, ಯಾಕೆಂದ್ರೆ ಅಲ್ಲಿ ದಾಖಲಾತಿ ಜಾಸ್ತಿ ಆಗ್ತಾ ಇದೆ. ಅದನ್ನ ಈಗಾಗಲೇ ಮೊನ್ನೆ ಕ್ಯಾಬಿನೆಟ್ ಕೂಡ ಪಾಸ್ ಆಯಿತು, ಸುಮಾರು 900 KPSನ ಮಾಡ್ತಾ ಇದೆ. ಅಲ್ಲಿ ದಾಖಲಾತಿ ಚೆನ್ನಾಗಿ ಆಗ್ತದೆ, ಅದು ವಿಶ್ವಾಸನೂ ಇದೆ.
KPSC magnet ಸ್ಕೂಲ್ಗಳಿಂದ ಈ ಸರ್ಕಾರಿ ಸ್ಕೂಲ್ಗಳಿಗೆ ತೊಂದರೆ ಆಗುತ್ತೆ, ಸುಮಾರು 40,000ಕ್ಕೂ ಹೆಚ್ಚು ಇವ ಆಗ್ತವೆ ಅನ್ನೋ ಇವರು ಪ್ರತಿಭಟನೆ ಮಾಡ್ತಿದ್ದಾರೆ.
ಅಲ್ಲ, ಒಂದು ನಿಮಿಷ, ಮ್ಯಾಗ್ನೆಟ್ ಸ್ಕೂಲ್ ಯಾವುದು ಅಲ್ಲ, ಒಂದು ಯಾರು ಅದೆಲ್ಲ ಹಳೇದು ವಿಚಾರ.
ಹಾಂ ಸರ್, ಇಲ್ಲಿ ಇಲ್ಲಿ ಇದು ಮಾಡ್ತೀವಿ
ವಿಧಾನಸೌಧದಲ್ಲಿ ನಾನು ಹೇಳಿದ್ ಕೇಳಿದ್, ನಾನು ವಿಧಾನಸೌಧದಲ್ಲಿ ಹೇಳಿದ್ ಕೇಳಿಸ್ತಾ ಇಲ್ಲ ನಿಮಗೆ, ಸುಮ್ಮನೆ ಹಂಗೆ ಕೇಳ್ತಾನೆ ಇರೋದಲ್ಲ.
ಹೇಳಿ.
ಮ್ಯಾಗ್ನೆಟ್ ಸ್ಕೂಲ್ ಸರ್ಕಾರದ ಯಾರ್ದು? KPS school ಸರ್ಕಾರದ ಯಾರ್ದು?
ಅಂದ್ರೆ ಮರ್ಜ್ ಮಾಡ್ತಾರನ್ನೋ ಆರೋಪ ಸರ್.
ಯಾರು ಹೇಳಿದ್ದು ಮರ್ಜ್ ಮಾಡ್ತಾರೆ? ನಾ ಹೇಳಿದ್ದ ನಿಮಗೆ?
ನೀವು ಹೇಳ.
ಸುಮ್ಮನೆ ಅಲ್ಲ, ಯಾವನ ಹೇಳ್ತಾರೆ ಅಂತ ಹೇಳಿ ಕೇಳ್ಕಿಂತ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಹೇಳಬೇಕು ಅವಾಗ ಓಕೆ, ಸರ್ಕಾರ ಹೇಳಬೇಕು ಅವಾಗ ಓಕೆ. ಸುಮ್ಮನೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ, ಅದೇ ನಾನು ಮೊನ್ನೆ ಬೇಜಾರಾಗಿ ನಾನು ಹೇಳಿದ್ದು ವಿಧಾನಸೌಧ, ಅಲ್ಲೆಲ್ಲ ಹೇಳ್ಬೇಡಿ.
ಈ ರಾಮನಗರದಲ್ಲಿ ಒಂದು ಆದೇಶನೂ ಮಾಡಿದ್ದಾರೆ ಸರ್.
ಆದೇಶ ಅಲ್ಲ ಅದು, ಒಂದು ನಿಮಿಷ, ಅದರೊಳಗೆ ಕರೆಕ್ಟಾಗಿ ನೋಡಿ.
ಹಾ, ಆದೇಶ
ಯಾರು SDMC ಅವರು ಇನ್ನೂ ಒಂದು ಒಳ್ಳೆ ಸ್ಕೂಲಿಗೆ ಹೋಗ್ಬೇಕಂದ್ರೆ ಅವ್ರ ವಿವೇಚನಕ್ಕೆ ಬಿಟ್ಟಿರೋದು ಅದು. ನಾನು ಅದನ್ನ ತಗೊಳಕ್ಕಾಗ ಇನ್ನೂ ಒಂದು 100 ಸ್ಕೂಲ್ ಓಪನ್ ಮಾಡ್ತೀನಿ ಅಂದ್ರೆ ಮಾಡಿ, ಅದನ್ನ ಹೊಸದಾಗಿ ಶುರು ಮಾಡಿ.
ಸರ್, ಈಗ ಅಧಿವೇಶನ ಮುಗಿತಿದ್ದಂಗೆ CM DK Shivakumar ಅವರಿಗೆ ಹೈಕಮಾಂಡ್ ಬುಲಾವ್ ಬಂದಿದೆ.
ಇನ್ನೇನು ಗತಿ ಇಲ್ಲ. ಅಲ್ಲ, ಅವ್ರು ಒಂದು ನಿಮಿಷ,
ಸರ್, ನಮಗ್ ಗತಿ ಅನ್ನೋದಿಲ್ಲ ಸರ್.
ಅಲ್ಲ ಸರ್, ನಮಗ್ ಗತಿ ಅನ್ನೋ ಪ್ರಶ್ನೆ ಇಲ್ಲ ಸರ್.
ನಿಮ್ ನಿಮ್ ನಮ್ಮ ಗತಿ ಪ್ರಶ್ನೆ ಅಲ್ಲ ಸರ್.
ನಿಮ್ ನಾಯಕರು ಮಾಡ್ತಾ ಇದ್ದಾರೆ,
ನಿಮ್ ನಿಮ್ ನಾಯಕರು ಅಲ್ಲೇ ಅಲ್ಲೇ
ಯಾರು
ನಿಮ್ ನಾಯಕರು ಮಾಡ್ತಾ
ಹಾ
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದ್ ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾ ಮಾಡ್ತೀನಿ.
ಇದ್ದಾರೆ. ನಿನ್ನೆ ಯತೀಂದ್ರ ಅವ್ರು ಮತ್ತೆ ಯಾಕೆ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ರು ಸಿಎಂ ಅವರು?
ನೀವು ಮಾಡ್ತಾ ಇದ್ದೀರಿ ಸರ್,
ಒಂದ್ ನಿಮಿಷ ಯತೀಂದ್ರ, ಒಂದ್ ನಿಮಿಷ ರೀ, ಯತೀಂದ್ರ ಅವ್ರಿಗೆ ನಾನಾ ಸ್ಪೋಕ್ಸ್ ಪರ್ಸನ್?
ನೀವು ಮಾಡ್ತಿದ್ದಾರೆ ಸರ್, ನಿಮ್ ಬಗ್ಗೆ ಏನಿಲ್ಲ.
ನಾನು ಯತೀಂದ್ರ ಅವ್ರು ಹೇಳಿದ್ರೆ ಯತೀಂದ್ರ ಅವ್ರಿಗೆ ಕೇಳ್ಕೊಳ್ಳಿ, ಇನ್ನೊಬ್ರು ಯಾರಾದ್ರೂ ಹೇಳಿದ್ರೆ
ಅಲ್ಲ, ಮೀಡಿಯಾ ಮುಂದ್ ಬಂದ್ ನಿಮ್ಮವರೇ ಮಾತಾಡ್ತಾ ಇರೋದು ಸರ್, ನಾವು ಗೊಂದಲ ಮಾಡ್ತಾ ಇಲ್ಲ.
ಅವ್ರು ಯಾರ್ಯಾರು ಮಾತಾಡ್ತಾರೆ ಅವ್ರ ಹತ್ರ ಕೇಳ್ಕೊಳ್ಳಿ.
ಅಂದ್ರೆ ನೀವು ಶಿಕ್ಷಣ ಸಚಿವರು ಸರ್, ಗೊಂದಲ ಆಗ್ತಿರುವಂತ ನಿಜ, ಯಾಕಂದ್ರೆ ಬಹುಮತ ಐತಿ ಸರ್ಕಾರಕ್ಕೆ.
ನಾನು ಇಲ್ಲಿ ಮಾತಾಡಿದೆ ಇಲ್ಲ ಇಲ್ಲ, ಒಂದ್ ನಿಮಿಷ, ಬಹುಮತ ಇದೆ, 5 ವರ್ಷನೂ ಕೂಡ ಕಾಂಗ್ರೆಸ್ ಸರ್ಕಾರ ಇರ್ತದೆ. ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ. ಅದು ಬಿಟ್ರೆ ನಾನು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ ಹೋಗೋದು.
ಹೈಕಮಾಂಡ್ ಏನಾದ್ರು ವೀಕ್ ಆಗಿದೆ ಸರ್? ಯಾಕೆ ಇಷ್ಟೊಂದು ತಡ ಮಾಡ?
ಹೈಕಮಾಂಡ್ ಸ್ಟ್ರಾಂಗ್ ಯಾವಾಗಲೂ ಕೂಡ, ವೀಕ್ ಅಂತ ಹೇಳೋದಕ್ಕೆ ಬರೋದಿಲ್ಲ.
ಹಾ,
ಮಾಧ್ಯಮದಲ್ಲಿ ಈ ತರ ಚರ್ಚೆ ಆದಾಗ ನಿಮಗೆ ಹಂಗೆ ಅನ್ಸುತ್ತೆ, ನಮಗೂ ನಿಮ್ಮಂಥ ಪ್ರಶ್ನೆಗಳು ಕೆಲಸದ ಮುಜುಗರ ಆಗ್ತವೆ.
ಅಂದ್ರೆ ಇಷ್ಟೆಲ್ಲ ಗೊಂದಲಗಳಾದ್ರೂ ಯಾಕೆ ಸುಮ್ಮ?
ಏನ್ ಗೊಂದಲ ಇಲ್ಲ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ನನ್ನ ಇಲಾಖೆಯಲ್ಲಿ ಎಕ್ಸ್ಟ್ರಾ ದುಡ್ಡು ಇದೆ. ನಾನು ಹೇಳಿದೆ ನಿಮಗೇನು ಸಿಗಲ್ಲ.
ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದಾಖಲೆ ಹೆಚ್ಚು ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಎಲ್ಕೆಜಿ ಶಾಲೆಗಳನ್ನು ಸರ್ಕಾರದಿಂದ ಆರಂಭಿಸಲಾಗುವುದು ಎಂದರು.
ಮ್ಯಾಗ್ನೆಟ್ ಶಾಲೆ ಆರಂಭಿಸುವುದರಿಂದ ಸರ್ಕಾರಿ ಶಾಲೆಗಳಿಗೆ ತೊಂದರೆಯಾಗುವುದಿಲ್ಲ ಎಂದರು. ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಯಾರೂ ಮಾತನಾಡಬಾರದು ಎಂದು ಬಾಯಿ ಮುಚ್ಚಿಕೊಂಡು ಕುಳಿತುಕೊಳ್ಳಿ ಎಂದಿದ್ದಾರೆ. ಹೈಕಮಾಂಡ್ ಹೇಳಿದ ಹಾಗೆ ಕೇಳುವ ವ್ಯಕ್ತಿ ನಾವು ಎಂದರು. Sankalp Shinde, KNN Kannada news, Belagavi.